Hi, hello, good evening. ನೋಡ್ರಿ, ಇವತ್ತು ನಾವು ಎಲ್ಲರೂ ದೇವಸ್ಥಾನಕ್ಕೆ ಹೊಂಟೀವಿ. ಇವತ್ತು ಕಂಬಿ ಮಲ್ಲಯ್ಯ ಬಂದ ನೋಡ್ರಿ, ಶ್ರೀಶೈಲದ ಮಲ್ಲಯ್ಯ ಬಂದಾನ. ಸೊ ಮಕ್ಳು ಕರ್ಕೊಂಡು ಎಲ್ಲರೂ ದೇವಸ್ಥಾನಕ್ಕೆ ಹೊಂಟೀವಿ. ಹಾಗೆ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಮೊದಲು ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಲೈಕ್ ಮಾಡಿರಿ, ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ದೇವಸ್ಥಾನಕ್ಕೆ ಹೊಂಟೀವಿ, ಅಲ್ಲೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬರ್ರಿ, ಕಂಬಿ ಮಲ್ಲಯ್ಯಗೆ ಬೆಲ್ಲ ಕೊಟ್ಟು ಬರೋಣ, ನಡ್ರಿ ಹೋಗೋಣ. ನೋಡ್ರಿ, ಈಗ ನಾವು ಬಸವೇಶ್ವರ ಸರ್ಕಲ್ ದಾಟಿ ಈಗ ಬಸವೇಶ್ವರ ಟೆಂಪಲ್ ಹತ್ರನ ಬಂದ್ವಿ. ಮಕ್ಕಳು ನಾವು ಕೂಡ ಬಂದ್ವಿ. ವೈನಿಯರು ಅಲ್ಲಿಂದ ನಮ್ಮ ಏರಿಯಾದ ಸಿಸ್ಟ್ರು ಎಲ್ಲರೂ ಮುಂದ್ಗಡೆ ಹೋದರು. ಯಾಕಂದ್ರೆ ನಾ ಇನ್ನೂ ರೆಡಿ ಆಗ್ಲಿಕ್ಕತ್ತಿದ್ದೆ, ಸುಮ್ಮನೆ ನನ್ನ ಸಂಬಂಧ ಯಾಕೆ ವೇಟ್ ಮಾಡಿಸೋದಂತ, ನೀವು ಮುಂದ್ಗಡೆ ಹೋಗ್ರಿ ನಾ ಬರ್ತೀನಂತಂದೆ. ಸೊ ಅವರೆಲ್ಲ ಹೋಗ್ಯಾರ ಮುಂದ್ಗಡೆ. ನೋಡ್ರಿ, ಈಗ ಬಸವೇಶ್ವರ ಟೆಂಪಲ್ ಒಳಗಡೆನೇ ಅದೀವಿ. ಇವತ್ತು ಮಲ್ಲಯ್ಯ ಬಂದು ಮಧ್ಯಾಹ್ನದಾಗ ಬಂದ ನೋಡ್ರಿ ಮಲ್ಲಯ್ಯ. ಈಗ ಅಲ್ಲಿ ಮೊದಲು ಬೆಲ್ಲ ಕೊಟ್ಟು ಬರೋಣ, ಆಮೇಲೆ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗೋಣ. ಜನ ಎಲ್ಲ ಬಂದಾರ ನೋಡ್ರಿ. ನೋಡ್ರಿ, ಈಗ ಕಂಬಿ ಮಲ್ಲಯ್ಯ ಬಂದನ ಶ್ರೀಶೈಲದಿಂದ. ಈಗ ಮಧ್ಯಾಹ್ನ ಬಂದೈತೆ ನೋಡ್ರಿ. ಅಲ್ಲಿ ಮೊದಲು ಪಾದಗಟ್ಟಿಗೆ ಬಂದು ಕುಂತಿರ್ತೈತಿ, ಆಮೇಲೆ ಇಲ್ಲಿ ಬಸವೇಶ್ವರ ಗುಡಿಯಾಗ ತಂದು ಕುಂದ್ರಿಸಿರ್ತಾರೆ ನೋಡ್ರಿ. ಈಗ ಇಲ್ಲೇ ಬಂದ್ವಿ, ಬೆಲ್ಲ ಅದು ಹಂಚುನಿ. ಈಗ ನೋಡ್ರಿ, ಇಲ್ಲೆಲ್ಲ ನಾವು ಫಸ್ಟ್ ದೇವ್ರಿಗೆ ಕೊಡ್ಬೇಕು, ಕೊಟ್ಟ ಆಮೇಲೆ ಇಲ್ಲೆಲ್ಲ ಕುಂತಿರ್ತಾರೆ, ಎಲ್ಲರಿಗೆ ನಾವು ಬೆಲ್ಲ ಹಂಚ್ಬೇಕಾಗ್ತೈತಿ. ಹಾಗೆ ಮತ್ತು ಏರಿಯಾದಾಗ ಹೋಗಿ ಮನೆಯವ್ರಿಗೆ ಎಲ್ರಿಗೂ ಬೆಲ್ಲ ಸ್ವೀಟ್ ಕೊಡೋದು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪಾನಕ ಇಟ್ಟರೆ ಕುಡಿಯೋದಕ್ಕೆ. ಇಲ್ಲಿ ನಾವು ಫುಲ್ ಈಗ ಮಲ್ಲಯ್ಯನ ಹತ್ತಕ್ಕೆ ಬಂದೀವಿ ನೋಡ್ರಿ. ಈಗ ನೋಡ್ರಿ, ಈಗ ನಾನು ಕಾಯಿ ಎಣ್ಣೆ ಎಲ್ಲ ಊದ್ಬತ್ತಿ ಅಲ್ಲಿಂದ ಬೆಲ್ಲ ಎಲ್ಲ ಮಕ್ಳು ಕರ್ಕೊಂಡೋಗಿ ತೊಗೊಂಡು ಬಂದೀವಿ. ಈಗ ಅಲ್ಲಿ ಈಗ ಕೊಡ್ಲಿಕ್ಕತ್ತೀವಿ ನೋಡ್ರಿ. ಈಗ ನಾನು ದೇವ್ರಿಗೆ ಮುಂದೆ ಸ್ವಲ್ಪ ಬೆಲ್ಲ ಅದು ಇಟ್ಟು ಅದ್ರೊಳಗೆ ಸ್ವಲ್ಪ ಇಟ್ಟು ಕೊಡ್ತಾರೆ. ಆಮೇಲೆ ನಾವು ಎಲ್ರಿಗೂ ಹಂಚೋದು ನೋಡ್ರಿ. ಮಲ್ಲೆ ಹೋಗಿ ಬರೋ ತನಕ ಏನೂ ಮಾಡೋದಿಲ್ಲ ಅಂತ ಅಂತಾರಲ್ರಿ. ಯಾವುದೇ ಕಾರ್ಯಕ್ರಮಗಳಾಗಲಿ, ಯಾವುದೇ ಪೂಜೆ ಪುರಸ್ಕಾರಗಳಾಗಲಿ ಏನೂ ಮಾಡೋಕೆ ಬರೋದಿಲ್ಲ. ಮಲೆಗೆ ಹೋಗಿ ಬಂದಿಂದ ಎಲ್ಲ ಮಾಡ್ತಾರೆ. ಅವಾಗ ಮಿತಿ ಚಲೋ ಇರ್ತಾವೆ, ಎಲ್ಲ ಮುಹೂರ್ತ ಚಲೋ ಇರ್ತಾವೆ ಅಂತಾರಲ್ರಿ. ಹಾಂ, ಅದೇ ರೀತಿ ಇವತ್ತು ಮಲ್ಲಯ್ಯ ಬಂದ. ಇವತ್ತು ಗುರುವಾರ ಐತಿ, ನಾಳೆ ಸೋಮವಾರ ಐದೇಶಿ ಮಾಡ್ತಾರೆ ನೋಡ್ರಿ. ಅಂದ್ರೆ ಬೋರಮ್ಮನ ಮಾಡ್ತಾರೆ ಅಂತಾರಲ್ಲ ಅದು, ಅಂದ್ರೆ ಮಲ್ಲಯ್ಯನ ತಂಗಿ ಬೋರಮ್ಮ ದೇವಿ ಅವ್ರದ್ದು ಶ್ರೀಶೈಲಕ್ಕೆ ಹೋಗಿ ಬಂದವರು ಐದೇಶಿ ಅಂತೇಳಿ ಸೋಮವಾರ ಮಾಡ್ತಾರೆ. ನೋಡ್ರಿ, ಈಗೆಲ್ಲ ಮಲ್ಲಯ್ಯ ಬಂದಿದ್ದಕ್ಕೆ ಎಷ್ಟು ಜನ ಬಂದಾರ ಇಲ್ಲೆಲ್ಲ. ಬೆಳಗ್ಗೆಯಿಂದನೂ ಇಲ್ಲಿ ಜನ ಬಂದೇ ಬರ್ಲಿಕ್ಕತ್ತಾರು. ಯಾಕಂದ್ರೆ ಮಧ್ಯಾಹ್ನದಾಗ ಅನ್ನ ಪ್ರಸಾದ ಇತ್ತು. ಇಲ್ಲೆಲ್ಲ ಸಜ್ಜಕ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ ಎಲ್ಲ ಥರ ಪ್ರಸಾದ ವ್ಯವಸ್ಥೆ ಮಾಡಿದರು. ನಮ್ಮ ಮನೆಯವ್ರು ಎಲ್ಲರೂ ಹೋಗಿದ್ದರು, ಬಟ್ ನಾ ಬಂದಿರಲಿಲ್ಲ. ತುಂಬ ಚೆನ್ನಾಗಿರ್ತೈತಿ, ವರ್ಷಕ್ಕೊಮ್ಮೆ ತುಂಬ ಚೆನ್ನಾಗಿ ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ ನೋಡ್ರಿ. ಇಲ್ಲಿ ಕಾಯಿ ಒಡಿಸ್ಕೊಳಿಕತ್ತಾರ ಮಕ್ಕಳು, ತೀರ್ಥ ಅದು ತೊಗೊಳಿಕತ್ತಾರ. ಜನ ಭಾಳ ಬಂದಾರು. ಇನ್ನೇನು ಸಾಯಂಕಾಲ ಎಷ್ಟು ಗಂಟೆಗೆ ಅಂದ್ರೆ ಆರೂವರೆ ಪೌಣೆ ಏಳು ಗಂಟೆ ಆಗೈತೆ ನೋಡ್ರಿ.
ತುಂಬ ಚೆನ್ನಾಗೈತಿ ಕ್ಲೈಮೇಟ್ನು ನೋಡ್ರಿ. ಈಗ ಬೆಲ್ಲ ಹಂಚುಮು ಮೊದಲು ದೇವ್ರಿಗೆ ಕೊಟ್ಟು ಬಂದ್ವಿ. ಈಗ ಇಲ್ಲೆಲ್ಲ ಕುಳ್ತಿರ್ತಾರೆ ಆಜು ಬಾಜುಕ, ಎಲ್ರಿಗೂ ಈಗ ಬೆಲ್ಲ ಹಂಚ್ಬೇಕು ನಾವು. ಮಕ್ಕಳು ಹಂಚ್ತೀನಿ ಅಂತಂದ್ರು ನಮ್ಮ ಅಣ್ಣನ ಮಗಳು ನೋಡ್ರಿ, ನನ್ನ ಅಣ್ಣನ ಮಗಳು ಅಲ್ಲಿ ಅಂತ ನನ್ನ ಮಕ್ಕಳು ಎಲ್ಲರೂ ಸೇರಿ ನಾವು ಬೆಲ್ಲ ಹಂಚ್ಲಿಕತ್ತೇವೆ ನೋಡ್ರಿ. ನೋಡ್ರಿ ಇವು ಮಕ್ಕಳು ನೋಡ ಕುಂತ ರೀಲ್ಸ್ ಮಾಡ್ಲಕತ್ತಾರ ನೋಡ್ರಿ. ಇಲ್ಲಿ ಬಸವೇಶ್ವರ ಟೆಂಪಲ್ಗೆ ಬಂದೀವಿ, ಎಲ್ಲಿ ಏರ್ ಕುಂತಾರ ನೋಡ್ರಿ, ಅಷ್ಟು ರೀಲ್ಸ್ ಮಾಡ್ಲಿಕತ್ತಾರ ನೋಡಿ. ಸಸಿ ಕುಣಿಲಾಕತ್ತಾಳ ಮ್ಯಾಗ ಏರಿ.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ. ಆಕಿ ಪರ್ಸ್ ತಗೊಂಡ
ಯಾಕಳತ್ತಾಳ ಚಿನ್ನು?
ಪರ್ಸ್ ತಗೊಂಡು ಓಡಾಡತ್ತ ಆಂಟಿ.
ಹೌದಾ? ನೋಡ್ರಿ ಬಾಜುಕ ಮಲ್ಲಯ್ಯ ಕುಂತಿದ್ದ, ಅಲ್ಲೆಲ್ಲ ನಾವು ಬೆಲ್ಲ ಕೊಟ್ಟು ಕಾಯ್ದು ಹೊಡ್ಕೊಂಡು ಬಂದ್ವಿ. ಇಲ್ಲಿ ಗುಡಿ ಒಳಗಡೆ ಅದೀವಿ ನೋಡ್ರಿ. ಇಲ್ಲಿ ಮಕ್ಕಳು ರೀಲ್ಸ್ ಮಾಡ್ತೀನಿ ಅಂದರು, ಬಿದ್ದು ಗಿದ್ದಿರಿ ತೆಳಗಿಳಿರಿ ಅಂತೇಳಿ ಅವ್ರ ಹತ್ರ ಹೋದ್ರೂ ಅವರು ಬರಬಲ್ಲಾಗ್ಯಾರ ನೋಡ್ರಿ. ಮ್ಯಾಲೆ ಕುಂತಾರ, ರೀಲ್ಸ್ ಮಾಡ್ಲತ್ತಾರ. ಒತ್ತದ ಅನ್ಬರ್ಕಿನ್ ಸಾಕು ಒಳಗೆ ನೋಡ್ರಿ. ಗರ್ಭಗುಡಿಯಾಗ ಹೋಗೋಣ ಒಳಗೆ. ಮಲ್ಲಯ್ಯಗ ಬೆಲ್ಲ ಕೊಟ್ಟು ಬಂದೀವಿ. ಬಾನು ಶ್ರೀ ಪರಮೇಶ್ವರ, ಈ ಕಡೆ ಬಾ, ಈ ಕಡೆ ಬಾ. ಅಮೃತಶಿಲೆ ಶಿವಮೂರ್ತಿ ನೋಡ್ರಿ, ಶಿವ ಪರಮೇಶ್ವರ. ಹಾಂ ಬಾ, ಶಂಭ ಮಾಡಿ ಬಾ. ಶ್ರೀ ಬಸವೇಶ್ವರ ಮೂರ್ತಿ ನೋಡ್ರಿ. ನೋಡ್ರಿ ಈಗ ಒಳಗಡೆ ಬಂದ್ವಿ ಎಲ್ಲ ನಮಸ್ಕಾರ ಮಾಡೋದಕ್ಕೆ. ಅವರು ಫಸ್ಟ್ ಎಲ್ಲ ಹುಡುಗರು ಹೋಗಿದ್ರು, ನಾವು Pranavi ಅಲ್ಲಿಂದ ಅಣ್ಣನ ಮಕ್ಕಳು ಎಲ್ಲರೂ ಒಳಗಡೆ ಹೋಗಿ ನಮಸ್ಕಾರ ಮಾಡಿ ಬಂದಿದ್ರು. ಈಗ ನಾವು ಬಂದೀವಿ ಒಳಗಡೆ ನಮಸ್ಕಾರ ಮಾಡೋದಕ್ಕೆ. ಎರಡೂ ಕಡೆ ಪರಮೇಶ್ವರ ಅಪೋಸಿಟ್ ಕರೆಕ್ಟ್ ಅದಾರ ನೋಡ್ರಿ. ಆ ಸ ಎರಡೂ ಕಡೆ ಹಂಗೆ ಐತಿ. ಇಲ್ಲಿ ಒಳಗಡೆ ಬಂದೀವಿ ನೋಡ್ರಿ. ಮೂಲ ನಂದೀಶ್ವರ ಬಸವೇಶ್ವರ ಫುಲ್ ಪವರ್ಫುಲ್ ಐತಿ ನೋಡ್ರಿ. ಶಂಭ ಮಾಡು.
ನೋಡ್ರಿ, ಅಲ್ಲಿ ಬಸವೇಶ್ವರ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು ಹೊರಗಡೆ ಬಂದ್ವಿ. ನೋಡ್ರಿ ಎಷ್ಟು ಚೆನ್ನಾಗೈತಿ ಟೈಮ, ಇಲ್ಲೇ ಎಂಟು ಗಂಟೆ ಆಯ್ತು ನೋಡ್ರಿ. ನೋಡ್ರಿ, ಇವತ್ತು ನಾವು ಮಲ್ಲಯ್ಯಗೆ ಬೆಲ್ಲ ಹಂಚೋದಕ್ಕೆ ಬಂದಿದ್ವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಮಲ್ಲಯ್ಯನ ಭಕ್ತರು, ಶ್ರೀ ಮೂಲನಂದೀಶ್ವರ ಬಸವೇಶ್ವರ ಭಕ್ತರು ನೀವಾಗಿದ್ದರೆ ಪ್ಲೀಸ್ ಈ ವಿಡಿಯೋಕ್ಕೆ ಮೊದಲು ಒಂದು ಲೈಕ್ ಕೊಡಿರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋಗಳು ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡ್ತಾ ಹೋಗ್ರಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ, ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಯಾಕಂತಂದ್ರೆ ಮೆಮೊರೀಸು ಯಾವತ್ತು ನಾವು ಫೋಟೋಸ್ನ ಡಿಲೀಟ್ ಮಾಡಿದ್ರು ಈ ವಿಡಿಯೋದೊಳಗೆ ಫೋಟೋಸ್ನ ನಾವು ನೋಡ್ಬೋದು. ಇವತ್ತಂತೂ ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ವಿ. ಯಾಕಂದ್ರೆ ದೇವರನ್ನ ದರ್ಶನ ತೊಗೊಂಡ್ವಿ. ನಮ್ಮ ವೈನಿಯರು ಹಾಗೆ ಮಕ್ಕಳು ಎಲ್ಲರೂ ಸೇರಿ ಮಲ್ಲಯ್ಯಗೆ ಬೆಲ್ಲ ಕೊಟ್ಟು ಫುಲ್ ಎಂಜಾಯ್ ಮಾಡಿದ್ವಿ. ಭಾಳ ಖುಷಿ ಅನ್ನಿಸ್ತು. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಹೊಸ ವಿಡಿಯೋದೊಳಗೆ ಸಿಗೋಣ. Take care, bye.